ಕಚೇರಿ ಕಟ್ಟಡ ಈಗಾಗಲೇ ಸಿದ್ಧತೆ ಕೂಡ ನಡೀತಾ ಇದೆ. ಸದ್ಯದಲ್ಲೇ ಡೇಟ್ ಕೂಡ ಎಲ್ಲ ಕೊಡ್ತಾರೆ. ಸೊ ಈ ಹಾಲ್ ಇದ್ರೆ ತಾನೇ ನಾವಿಲ್ಲಿ ಟ್ರೈನಿಂಗ್ ಕೊಡ್ತಾ ಇರೋದು. ಈ ಹಾಲಿಲ್ಲ ಅಂದ್ರೆ ಟ್ರೈನಿಂಗ್ ಕೊಡಕ್ಕಾಗ್ತಿತ್ತು ನಾವು? ಇಲ್ಲಿ ಬಂದು ನಿಮ್ಮ ಹತ್ರ ನಾವು ಮಾತಾಡಕ್ಕಾಗ್ತಿತ್ತು? ಯಾವ್ದೋ ಒಂದು ಛತ್ರದಲ್ಲೋ ಮತ್ತೊಂದು ಒಂದು ಚಿಕ್ಕ ಜಾಗದಲ್ಲಿ ನಾವು ಮಾಡ್ಬೇಕಾಯ್ತು. ನಾವು ಇದನ್ನೆಲ್ಲ ಬಹಳ ದೂರದ ಆಲೋಚನೆ ಇಟ್ಕೊಂಡು ಇವತ್ತು ನಾವು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಬಹುಶಃ ಹೊಸ ಬೆಳವಣಿಗೆ, ನಾವು ರಾಷ್ಟ್ರದಲ್ಲಿ ನಮ್ಮ ಪಕ್ಷ ಈ ಮಟ್ಟಕ್ಕೆ ಬಂದ್ಮೇಲೆ ನಾವು ಬುದ್ಧಿ ಕಲಿತಾ ಇದೀವಿ. ಈಗ ಏನೇನ್ ಮಾಡಬೇಕು, ನಮ್ಮ ಪಿಲ್ಲರ್ಸ್ನ ಯಾವ ರೀತಿ ನಾವು ಬೆಳೆಸ್ಬೇಕು ಅಂತೇಳಿ. ಅದಕ್ಕೆ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಮುಂದಿನ ದಿನದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರನ್ನ ಕೂಡ ಈ ಚುನಾವಣೆಯ ಪದ್ಧತಿಯಲ್ಲಿ ಬಳಸ್ಕೊಳ್ಬೇಕು ಅನ್ನೋದು ಕೂಡ ಅವರ ಅಭಿಪ್ರಾಯ ಪಡಿಬೇಕು ಅಂತ ಕೂಡ ಒಂದು ಅಭಿಪ್ರಾಯ ಇದೆ. ಮೊನ್ನೆ ಘೋಷಣೆ ಮಾಡಿದ್ರು. ಅವರೇ ಬಂದು ಜಿಲ್ಲಾ ಮಟ್ಟದಲ್ಲಿ, ಇದು ರಾಜ್ಯ ಮಟ್ಟಕ್ಕೆ ಬಂದು ಜಿಲ್ಲಾ ಅಧ್ಯಕ್ಷಗಳನ್ನ ಕರೆದು ಅವರೇ ನೇರವಾಗಿ ಮಾತಾಡ್ತೀವಿ ಅಂತ ಕೂಡ ಈಗಾಗಲೇ ತಿಳಿಸಿದ್ದಾರೆ. ಅಲ್ಲೂ ಕೂಡ ದೆಹಲಿಯಲ್ಲಿ ಕರೆಸಿ ಈಗಾಗಲೇ ಮಾತುಕತೆಯನ್ನ ಮಾಡಿದ್ದಾರೆ. ಸೊ ತಮ್ಗೆ ಮಾನಸಿಕವಾದಂತ ಧೈರ್ಯ ಇರಬೇಕು. ನನಗೆ ವಿಶ್ವಾಸ ಇದೆ, I have confidence. ಯಾರು ಏನಾರು ಕೂತ್ಕೊಳ್ಳಿ, ಕೆಲವ್ರಿಗೆ ಅಯ್ಯೋ ನಾವು ಬರೋಕ್ ಆಗೋದಿಲ್ಲ ಅಂತ ಕೆಲವ್ರು ಮನಸ್ಸಿಗೆ ಮಾತಾಡ್ತಾ ಇರ್ಬೋದು. ಕೆಲವು MLAಗಳಿಗೆ ನಂಗೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅನ್ನೋದು. ಪ್ರತಿ ಕುಟುಂಬಕ್ಕೂ ಕೂಡ ಏನು ನಾವು 52,000 ಕೋಟಿ ರೂಪಾಯಿ ಅಷ್ಟು ಕೊಡ್ತಾ ಇದ್ದೀವಿ, ಆರ್ಥಿಕವಾದಂತ ಡೆವಲಪ್ಮೆಂಟ್ ಅಲ್ವೇ ಅದು? ಅವರ ಬದುಕಿನಲ್ಲಿ ಏನು ನಾವು ಒಂದು ಜೀವಕ್ಕೆ ಒಂದು ಶಕ್ತಿ ಕೊಡ್ತಾ ಇದೀವಿ ತಾನೆ. ಬದುಕಿದ್ರೆ ತಾನೆ ಏನು ಆರೋಗ್ಯಕರವಾಗಿ ಅವನಿಗೆ ಆರ್ಥಿಕವಾದಂತ ಶಕ್ತಿ ಇದಿರ್ತಾನೆ, ಬದುಕಿದಿರ್ತಾನೆ ಮಿಕ್ಕಿದೆಲ್ಲ. ಸೊ ವೈಯಕ್ತಿಕವಾಗಿ ನಾವು ಅವನ್ನ ಬದುಕಿಸಂತ ಕೆಲಸ, ಕುಟುಂಬನ ಉಳಿಸುವಂತ ಕೆಲಸ ಇವತ್ತು ನಾವೆಲ್ಲ ಸೇರಿ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ. ಸೊ ನಮ್ಮ ದೇಶಕ್ಕೆ, ನಮ್ಮ ಪಕ್ಷಕ್ಕೆ ಒಂದು ಆಧಾರ ಸ್ತಂಭ ನೀವು, ಆಧಾರ ಸ್ತಂಭ. ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ, ನೀವು ಧೈರ್ಯವಾಗಿ ಮಾಡಿ. ನಾನು ಇನ್ನೊಂದು ರಾಮಚಂದ್ರ ಅವ್ರು ನಾನೊಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೀವು ಒಂದು ಟೀಮ್ ಮಾಡಿ ಪ್ರತಿ ಜಿಲ್ಲೆಗೂ ಹೋಗಿ, ನೀವು ಸೇವಾದಳದವರಲ್ಲ, ಬೇರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಳಿದ್ದಾರೆ, ಅವ್ರಿಗೆ ನೀವೇನು ಒಂದು ರೆಗ್ಯುಲರ್ ಈ ನಿಮ್ಮ ಪ್ರತಿ ಸಂದರ್ಭದಲ್ಲೂ ಕೂಡ ನೀವು ಅವ್ರಿಗೆ ಟ್ರೈನಿಂಗ್ ಕೊಡಬೇಕು. ಅವ್ರಿಗೆ ಏನು ಧ್ವಜ ಹೆಂಗ್ ರೀತಿ ಮಾಡಬೇಕು, ಬೇರೆ ರಾಷ್ಟ್ರಗೀತೆ ಯಾವ ರೀತಿ ಹೇಳ್ಬೇಕು, ರಾಷ್ಟ್ರ ಧ್ವಜದ ಬಗ್ಗೆ ಏನೇನು ತಿಳುವಳಿಕೆ ಕೊಡಬೇಕು, ಸೇವಾ ವಂದೇ ಮಾತರಂ ಯಾವ ರೀತಿ ಆಡಬೇಕು, ಇದೆಲ್ಲ ಕೂಡ ನೀವು ಅವ್ರಿಗೆ ಬೇರೆಯವ್ರಿಗೆ ಟೇವೆ ಮಾಡಬೇಕು. ನೀವು ಅದನ್ನ ಮಾನಿಟರ್ ಮಾಡಬೇಕು. ಆಗ ಅವ್ರಿಗೆ ಅದ್ರ ಬೆಲೆ ಏನು ಅಂತ ಗೊತ್ತಾಗ್ತದೆ. ರಾಷ್ಟ್ರ ಧ್ವಜಕ್ಕೆ ಏನು ಗೌರವ ಕೊಡಬೇಕು, ವಂದೇ ಮಾತರಂ ಏನ್ ತೆಗಿಬೇಕು, ರಾಷ್ಟ್ರ ಇದನ್ನು ಏನೇನು ಕೆಲವು ವಿಚಾರಗಳಿದೆ, ನೀವೇನು ಪದ್ಧತಿ ಇಟ್ಕೊಂಡಿದ್ದೀರಿ, ಆಗ ನಿಮ್ಮ ಜೊತೆಗೆ ಅವ್ರು ಇನ್ವಾಲ್ವ್ ಆಗಕ್ಕೆ ಪ್ರಯತ್ನ ಪಡ್ತಾರೆ.
ಆಗ ನೀವು ಬರೀ ನೀವು ಮಾತ್ರ ಸ್ಟೇಜ್ ಮೇಲೆ ಕೂತ್ಕೊಳ್ಳೋದಲ್ಲ, ಅವ್ರು ಬಂದು ಸ್ಟೇಜ್ ಮೇಲೆ ಇದನ್ನ ಮಾಡಬೇಕು. ಇದಕ್ಕೆ ನೀವು ನಾಲ್ಕು ಜನ ಇರಬೇಕು, ಅವರು ನಾಲ್ಕು ಜನ ಇರಬೇಕು. ಅದನ್ನ ಮಿಕ್ಸ್ ಅಂಡ್ ಮ್ಯಾಚ್ ನೀವು ಶುರು ಮಾಡಿ. ಏಕೆಂದ್ರೆ leader is one create leaders, not followers.